ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ಈ ಒಂದು ವಿಷಯವನ್ನು ನಿಮ್ಮ ಕುಟುಂಬಕ್ಕಾಗಿ, ನನ್ನ ಕುಟುಂಬಕ್ಕಾಗಿ, ನಮ್ಮೆಲ್ಲರ ಕುಟುಂಬಕ್ಕಾಗಿ ಈ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಕೋಲಾರ ಮನಕುಲುವ ಘಟನೆ ನಡೆದು ಹೋಯ್ತ್ರಿ. ಎರಡು ಜೀವ, ತಂದೆ ಮತ್ತು ಮಗಳ ಎರಡು ಪ್ರಾಣ ಪಕ್ಷಿ ಹಾರಿ ಹೋಗ್ಬಿಟ್ಟು. ಕಾರಣ ಏನು? ಅಕ್ರಮ ಸಂಬಂಧ. ಸೊ ಈ ವಿಷಯವನ್ನು ನಿಮ್ಮ ಮುಂದೆ ಹೇಳೋಕ್ಕಿಂತ ಮುಂಚೆ ನಿಮ್ಮ ಕುಟುಂಬಕ್ಕಾಗಾದರೂ ಈ ವಿಡಿಯೋನ ಪೂರ್ತಿ ನೋಡುತ್ತಾ ಹೇಳ್ತಾ, ಈ ವಿಷಯವನ್ನು ಹೇಳೋದಕ್ಕಿಂತ ಮುಂಚೆ ಒಂದು ಹಾಡನ್ನು ನಾನು ಹಾಡಬೇಕು, ಅದನ್ನು ಕೇಳ್ಕೊಳ್ರಿ. ತಪ್ಪು ಮಾಡೋದು ಸಹಜ ಕನೋ, ತಿದ್ದಿ ನಡೆಯೋನು ಮನುಜಾಕನೋ. ಅಪ್ಪ ಬೇಡ ಅಪ್ಪ, ಕುಡಿಬೇಡಪ್ಪ, ತಪ್ಪ ಮೇಲೊಂದು ತಪ್ಪ್ಯಾಕಪ್ಪ. ರಾಮನಂತೆ ಬೆಂಕಿಗೆ ಸೆದೆನೆ, ಧರ್ಮನಂತೆ ನಾ ಜೂಜಿಗೆಳೆದೆನೆ. ಶಂಕೆ ಪಟ್ಟ ರಾಮ ಉತ್ತಮ, ಶೀಲಗೆಟ್ಟರೆ ಶಿವನು ಕಾಮನೆ. ನನ್ನ ಬಿಡು ಬಿಟ್ಟಾಯಿತು, ತಾಳಿ ಕೊಡು, ಗಂಡಾನೆ ಬೇಡದಾದ ತಾಳಿಯಾತಕ್ಕೆ. ತಪ್ಪು ಮಾಡೋದು ಸಹಜ ಕನೋ, ತಿದ್ದಿ ನಡೆಯೋನು ಮನುಜಾಕನೋ. ಲೋಕೇಶ್ ಅಂತಕ್ಕಂಥ ಒಬ್ಬ ಯುವಕ, ಲೋಕೇಶ್ ಮತ್ತು ನವ್ಯಶ್ರೀ ಅಂತಕ್ಕಂಥ ದಂಪತಿಗಳು 5 ವರ್ಷ ಆಗಿತ್ತು ಮದುವೆಯಾಗಿ. ಸುಖವಾಗಿರ್ತಕ್ಕಂಥ ಸಂಸಾರ. ಆ ಸಂಸಾರದಲ್ಲಿ ಚಂದ್ರನಂತೆ ತಂಪನ್ನು ತಂದಿರತಕ್ಕಂಥ, ಚಂದ್ರನಂತೆ ತಂಪಾದ ಬೆಳಕನ್ನು ತಂದಿರತಕ್ಕಂಥ, ಸೂರ್ಯನಂತೆ ಮನೆಗೆ ಪ್ರಕಾಶವನ್ನು ತಂದಿರತಕ್ಕಂಥ, ಮನೆಗೆ ಮನೆಗೆ ರಂಗೋಲಿಯನ್ನು ಹಾಕ್ತಕ್ಕಂಥ ಹೆಣ್ಣು ಮಗಳು ಹುಟ್ಟಿ ಬಂದಿದ್ದಳ್ರಿ. ಮದುವೆಯಾಗಿ ಒಂದು ವರ್ಷದಲ್ಲಿ ಈ ನವ್ಯಶ್ರೀ ಮತ್ತು ಲೋಕೇಶ್ ಅಂತಕ್ಕಂಥ ದಂಪತಿಗಳಿಗೆ ಒಬ್ಬಾಕಿ ಮಗಳು ಹುಟ್ಟುತ್ತಾಳ. ಅವಳ ಹೆಸರೇನಪ್ಪ ಅಂದ್ರೆ ನಿಹಾರಿಕಾ ಅಂತಕ್ಕಂಥ ಹೆಣ್ಣು ಮಗಳು. ಅತ್ಯಂತ ಸುಖ ಸಂಪತ್ತಿಕೆಯಿಂದ ಕೂಡಿರ್ತಕ್ಕಂಥ ಈ ಒಂದು ಕುಟುಂಬ ಸುಮಾರು 5 ವರ್ಷಗಳ ಕಾಲ ಸುಖ ಸಂಸಾರವನ್ನು ನಡೆಸ್ತಾರೆ. ಈ ನವ್ಯಶ್ರೀ ಮತ್ತು ಲೋಕೇಶನ್ಗೆ ಒಬ್ಬಳೇ ಒಬ್ಬಳ ಮಗಳು, ಅವಳ ಹೆಸರು ನಿಹಾರಿಕಾ. 4 ವರ್ಷದ ಮಗಳು. ಅವಳು ಕಲಿತಕ್ಕಂಥ ಸ್ಕೂಲ್ ಹೆಸರೇನಪ್ಪ ಅಂದ್ರೆ ಡೆಲ್ಲಿ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಆ ಮಗು ಅಭ್ಯಾಸ ಮಾಡ್ತಾ ಇತ್ರಿ, ಓದ್ತಾ ಇತ್ತದು. ಹಾಗಾದರೆ ಲೋಕೇಶ್ ಮಾಡ್ತಕ್ಕಂಥ ಕೆಲಸ ಒಬ್ಬ ಎಲೆಕ್ಟ್ರಿಷಿಯನ್ ಆಗಿದ್ರಿ ಅವನು. ಅವನಿಗೆ ಉತ್ತಮವಾಗಿರ್ತಕ್ಕಂಥ ಸಂಬಳ ಇತ್ತು, ಒಳ್ಳೆಯ ವ್ಯಕ್ತಿಯಾಗಿದ್ದ.
ಆದರೆ ಇವರ ಕುಟುಂಬದಲ್ಲಿ ಹುಳಿ ಹಿಂಡಿರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಮುರಳಿ. ಮುರಳಿ ಅಂತಕ್ಕಂಥ ಒಬ್ಬ ವ್ಯಕ್ತಿ ಇವರ ಕುಟುಂಬದ ಮಧ್ಯೆ ಪ್ರವೇಶಿಸಿ ನವ್ಯಶ್ರೀ ಅಂತಕ್ಕಂಥ ಆ ಹೆಣ್ಣು ಮಗಳ ತಲೆಯನ್ನು ಕೆಡಿಸಿ, ಅಥವಾ ನವ್ಯಶ್ರೀನ ಅವನ ಮಾತುಗಳಿಗೆ ಮರಳಾಗಿ ಅವನ ಪ್ರೀತಿಗೆ ಅಥವಾ ಅವನ ಹಣಕ್ಕೆ ಅಥವಾ ಅವನ ಮೋಹಕ್ಕೆ ಅಥವಾ ಅವನ ಕಾಮಕ್ಕೆ ಬಲಿಯಾಗಿ ಆ ನವ್ಯಶ್ರೀ ಮತ್ತು ಮುರಳಿ ಮನೆ ಬಿಟ್ಟು ಓಡಿ ಹೋಗಿಬಿಡ್ತಾರೆ. ಈ ವಿಷಯ ಗೊತ್ತಾಗಿರ್ತಕ್ಕಂಥ ಗಂಡ ಮನೆಗೆ ಬರ್ತಾನೆ. ಮನೆಗೆ ಬಂದ ದುಃಖದಲ್ಲಿರ್ತಕ್ಕಂಥ ಗಂಡ ಮನೆಯಲ್ಲಿ ಕೂತಿರ್ತಾನ. ಸುಮಾರು 5 ಗಂಟೆ ಆಗಿರ್ತದ. 5 ಗಂಟೆಯ ಸಮಯದಲ್ಲಿ ಮಗಳು ಶಾಲೆಯಿಂದ ಬಂದು ಅಪ್ಪ ತಂದು ಓಡ್ಕೊತ ತಂದೆಯ ತೊಡೆ ಮ್ಯಾಗ ಕೂತ್ಕೊಳ್ತದ ರೀ. ಆ ತಂದೆಯ ದುಃಖ ಇನ್ನೂ ಹೆಚ್ಚಾಗಿ ಹೊರಗಡೆ ಬರ್ತದ್ರಿ. ಅಯ್ಯೋ ನನ್ನ ಮಗಳು ಬಂದಳು ಅಂತಕ್ಕಂಥ. ಅದ್ ಮಗು ತಂದೆ ಕೇಳ್ತದ, ಅಪ್ಪ ನನಗೆ ಹಸು ಆಗ್ಯದ, ಈಗ ಸ್ಕೂಲ್ ಬಿಟ್ಟದ, ನನಗೆ ಏನಾದರೂ ತಿನ್ನಾಕ ಕೊಡ್ಸಂದಾಗ ಆ ತಂದೆಗೆ ಯಾವ ನೋವನ್ನ ಮಗಳ ಮುಂದೆ ಹಂಚ್ಕೊಳ್ಬೇಕು, ಮಗಳಿಗೆ ಏನಂತ ಹೇಳಬೇಕು, ತಾಯಿ ಎಲ್ಲದಾಳ ತಂದ ತಿಳಿದ ಆ ತಂದೆ ಆ ಮಗಳನ್ನ ಕರ್ಕೊಂಡು ಏನು ಮಾಡ್ತಾನಪ್ಪ ಅಂದ್ರೆ ಕಾರ್ನ್ಯಾಗ ಕುನ್ಸ್ಕೊಂಡ ನಡಿ ನಿನಗೆ ಏನಾದರೂ ತಿನ್ನೋದಕ್ಕೆ ಕೊಡಿಸ್ಕೊಡ್ತೀನಿ ಅಂತಂದು ಹೇಳಿ ಹೊರಗಡೆ ಹೋಗಿಬಿಡ್ತಾನೆ ರೀ. ಸುಮಾರು ರಾತ್ರಿ 8, 8:30 ಆದರೂ ಕೂಡ ತಂದೆ ಮಗಳನ್ನು ವಾಪಸ್ ಕರ್ಕೊಂಡು ಮನೆಗೆ ಬರೋದಿಲ್ಲ. ಆ ಲೋಕೇಶ್ನ ಸ್ನೇಹಿತ ಲೋಕೇಶನಿಗೆ ಫೋನ್ ಮಾಡ್ತಾನೆ. ಲೋಕೇಶ್ ಮಗಳನ್ನು ಕರ್ಕೊಂಡು ಮನೆಗೆ ಬಂದಾಗ, ಇಲ್ಲ ನಾನು ಬರ್ತೀನಿ, ಮಗಳಿಗೆ ಸ್ವಲ್ಪ ತಿನ್ನೋದಕ್ಕೆ ಏನಾದರೂ ಕೊಟ್ಟಿದ್ದೀನಿ, ಆ ಕಾರ್ನಾಗ ಕುತ್ಕೊಂಡು ತಿನ್ನಾಗದಾಳ, ನನಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ಯದ, ದಯವಿಟ್ಟು ನೀವು ನನಗೆ ಯಾರೂ ಫೋನ್ ಮಾಡೋದಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗ್ಯಾಳ, ನಾ ಯಾವ ಮುಖ ತಂದು ಊರಲ್ಲಿ ತೋರಿಸ್ಬೇಕಂತಕ್ಕಂಥ ವಿಚಾರಗಳನ್ನು ಅವನ ಮುಂದೆ ಹೇಳ್ತಾನೆ. ನಾನು ಬರ್ತೀನಿ, ಸ್ವಲ್ಪ ಕುಡಿಯಾಗದೀನಿ ಅಂತ ಹೇಳ್ತಾನೆ, ಶೆರೆ ಕುಡಿಯಾಗದೀನಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಸರಿ ಅಂತ ತಿಳ್ಕೊಂಡ ಫೋನನ್ನು ಕಟ್ ಮಾಡ್ತಾರೆ. ರಾತ್ರಿ 11 ಗಂಟೆ ಆದರೂ ಕೂಡ ಲೋಕೇಶ್ ತನ್ನ ಮಗಳಾದ ನಿಹಾರಿಕಾ ಅವನ್ನ ಕರ್ಕೊಂಡು ಯಾವತ್ತು ಬರಲಿಲ್ಲ. ಎಲ್ಲ ಕಡೆ ಸುತ್ತಾಡ್ತಾರೆ, ಎಲ್ಲ ಕಡೆ ಸುತ್ತಾಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಶಾಲೆಯ ಕಂಪೌಂಡ್ ಒಳಗಡೆ ಆ ಮಗಳ ಶವನೂ ಬಿದ್ದಿರ್ತದ. ಆ ತಂದೆ ಆ ಮಗಳ ಶವದ ಪಕ್ಕದಲ್ಲಿ ಒಂದು ಮರಕ್ಕೆ ನೇಣು ಹಾಕ್ಕೊಂಡ ಸತ್ತು ಹೋಗಿಬಿಡ್ತಾನೆ. ಆ ಮಗಳನ್ನು ಕತ್ತಿ ಹಿಸುಕಿ ನೀರಿನ್ಯಾಗ ಮುಳುಗಿಸಿ ಆ ಮಗಳನ್ನು ಕೊಲ್ತಾನ, ತಾನು ಕೂಡ ನೇಣು ಹಾಕೊಂಡು ಸತ್ತು ಹೋಗ್ತಾನೆ. ಇದು ಕೋಲಾರದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಸೊ ಈಗ ಯಾಕೆ ಘಟನೆ ನಡೀತಾ ಇದಾವೆ ಇವ? ಏನು ಕಾರಣ? ಸೋಷಿಯಲ್ ಮೀಡಿಯಾ ಕಾರಣ, ಅಥವಾ ಈಗಿನ ಹೆಣ್ಣು ಮಕ್ಕಳ ಕ್ಷಣಿಕ ಸುಖಕ್ಕಾಗಿ ಕಾರಣ? ಇವು ತಿಳ್ಕೊಂಡಿರ್ಬೋದು ನವ್ಯಶ್ರೀ ಅಂತಕ್ಕಂಥ ಹೆಣ್ಣು ಮಗಳು ನನ್ನನ್ನು ಮುರುಳಿ ಭಾಳ ಚಂದ ಇಡ್ತಾನ, ನನ್ನನ್ನು ಭಾಳ ಚಂದ ಇಡ್ತಾನ ಅಂತ ತಿಳ್ಕೊಂಡಿರ್ಬೇಕು. ಆದ್ರೆ ಆ ಮುರುಳಿ ನಿನ್ನನ್ನು ಚಂದ ಇಡೋಕೆ ಸಾಧ್ಯ ಇಲ್ಲ. ಯಾವ ರೀತಿ ನಿನ್ನನ್ನು ನಿನ್ನ ಗಂಡ ಇಟ್ಟಿದ್ದಲ್ಲ, ಬಡತನ ಇರಲಿ ಶ್ರೀಮಂತಿಕೆ ಇರಲಿ, ನಿನ್ನನ್ನು ನಿನ್ನ ಗಂಡ ಯಾವ ರೀತಿ ಇಟ್ಟಿದ್ದಲ್ಲ ಆ ರೀತಿ ಆ ಮುರುಳಿ ಇಡೋದಕ್ಕೆ ಸಾಧ್ಯ ಇಲ್ಲ. ತಿಳ್ಕೊ ನವ್ಯಶ್ರೀ. ಯಾಕಪ್ಪ ಅಂದ್ರೆ ಆ ಮುರುಳಿ ಕೇವಲ ನಿನ್ನ ದೇಹವನ್ನು ನೋಡಿ ನಿನ್ನ ದೇಹವನ್ನು ಮಾತ್ರ ಪ್ರೀತಿಸಾರ. ಅವನು ಕೇವಲ 5 ನಿಮಿಷ ಚಟಕ್ಕಾಗಿ ನಿನ್ನನ್ನು ಪ್ರೀತಿ ಮಾಡಿದನ ಹೊರತಾಗಿ ಬೇರೆ ಯಾವುದಕ್ಕೂ ಅಲ್ಲ. ನಿನ್ನಲ್ಲಿರ್ತಕ್ಕಂಥ ರಸ, ನಾನು ಕೆಟ್ಟ ಪದವನ್ನು ಬಳಸಬೇಕಾಗ್ತದ, ಅದು ಕರಗಿದ ಹೋದ ನಂತರ ನಿನ್ನನ್ನು ನಾಯಿ ಥರ ರೋಡ್ ಮೇಲೆ ಬಿಟ್ಟು ಬರ್ತಾನ ಅವನು ಮುರುಳಿ. ಕೇವಲ 5 ನಿಮಿಷ ಸುಖಕ್ಕಾಗಿ. ಕಾಮ ಅಂತಕ್ಕಂಥದ್ದು ಈಗಿನ ಕಾಲದಲ್ಲಿ ಎಲ್ಲರೂ ಹೆಂಗೆ ಕೆಲಸ ಆಗದಪ್ಪ ಅಂದ್ರೆ, ತುಂಬ ಕುಟುಂಬವನ್ನು ಬಿಟ್ಟು 2-3 ಮಕ್ಕಳು ಇದ್ದರೂ ಕೂಡ ಯಾವ ಒಬ್ಬ ಮುದುಕನ ಜೊತೆ ಹೋಗ್ತಾರೆ, ಯಾವ ಒಬ್ಬ ಅಂಕಲ್ನ ಜೊತೆ ಹೋಗ್ತಾರೆ, ಏನೋ ಅಂತ. ಆ ಅಂಕಲ್ಗೂ ಮಕ್ಕಳ ಮರಿ ಯಾರೂ ಇರಂಗಿಲ್ಲ. ಏನು ಕಾರಣ? ಸೋಷಿಯಲ್ ಮೀಡಿಯಾ ಕಾರಣ. ಸೋಷಿಯಲ್ ಮೀಡಿಯಾ ಕಾರಣ ಅನ್ನೋದ ಆದ್ರೆ ಇವತ್ತು ಪ್ರತಿಯೊಂದು ಮನೆಯಲ್ಲಿ ಹೆಣ್ಮಕ್ಳು ಓಡೇನ ಹೋಗ್ಬೇಕಾಗಿತ್ತು. ಅದು ಒಳ್ಳೇದಕ್ಕೂ ಅದ, ಕೆಟ್ಟದಕ್ಕೂ ಅದ. ಆದ್ರೆ ನಮ್ಮ ತಲೆಯಲ್ಲಿರ್ತಕ್ಕಂಥ ಬುದ್ಧಿ ಸರಿಯಾಗಿರ್ಬೇಕ್ರಿ. ನಿನಗೆ ಈ ಯಾರು ಇವರು ನವ್ಯಶ್ರೀಗೆ ನಿನಗೆ ಸುಖ ಬೇಕಾಗಿದ್ರೆ ನಿನ್ನ ಗಂಡನ ಕೇಳಬೇಕಾಗಿತ್ತು, ಮುರುಳಿ ಜೊತೆ ಹೋಗಬಾರ್ದಾಗಿತ್ತು. ಯಾಕೆ ನಿನ್ನ ಗಂಡ ಒಬ್ಬ ಎಲೆಕ್ಟ್ರಿಷಿಯನ್, ಸಿಕ್ಕಾಪಟ್ಟೆ ದುಡ್ಡನ್ನು ನೀನು ಕೊಡ್ತಾ ಇದ್ದಲ್ಲ, ಮನೆ ನಡೀತಾ ಇತ್ತಲ್ಲ, ಉಳ್ಳವನು ಇದ್ದವನು. ಅದು ಮುರುಳಿ ಜೊತೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಏನೂ ಇಲ್ಲ. ನೀನು ಹೋಗಿರ್ತಕ್ಕಂಥದ್ದು ನಿನ್ನ ಕಾಮಕ್ಕಾಗಿ. ನೀನು ಬಲಿ ಕೊಟ್ಟಿದ್ದು ನಿನ್ನ ಮಗಳನ್ನು ಯಾವುದಕ್ಕಾಗಿ? ನಿನ್ನ ಕಾಮಕ್ಕಾಗಿ. ನೀನು ಬಲಿ ಕೊಟ್ಟಿದ್ದು ನಿನ್ನ ಗಂಡನ್ನ ಯಾವುದಕ್ಕಾಗಿ? ಕಾಮಕ್ಕಾಗಿ. 5 ನಿಮಿಷದ ಕಾಮಕ್ಕಾಗಿ ಕೊಟ್ಟು ಹೋಯ್ತು ನೀನು. ಸೊ ಇಂಥ ಘಟನೆಗಳು ನಮ್ಮ ರಾಜ್ಯದಲ್ಲಿ ಪ್ರತಿನಿತ್ಯ ಹೆಚ್ಚಿಗೆ ಆಗ್ತಾ ಇದ್ದಾವೆ. ಕಾರಣ ಏನು? ಅಥವಾ ಇಂಥ ತಪ್ಪನ್ನು ಮಾಡಿರ್ತಾರಲ್ಲ, ಇಂಥ ಜೀವಗಳನ್ನು ಬಲಿ ತಗೊಂಡು ಹೋಗಿರ್ತಾರಲ್ಲ ಮನೆ ಬಿಟ್ಟು, ಇಂಥವ್ರಿಗೆ ಇಲ್ಲಿವರೆಗೂ ಕೂಡ ಕಠಿಣ ಶಿಕ್ಷೆ ಆಗ್ತಾ ಇಲ್ಲ, ಇದೇ ಕಾರಣ. ಇಂಥ ನವ್ಯಶ್ರೀ ಅಷ್ಟೇ ಅಲ್ಲ, ಇಂಥ ಎಷ್ಟೋ ಜನ ಹೆಣ್ಣು ಮಕ್ಕಳಿರಲಿ ಗಂಡು ಮಕ್ಕಳಿರಲಿ, ಇವರಿಗೆಲ್ಲ ಕಠಿಣ ಶಿಕ್ಷೆ ಹೆಂಗಾಗಬೇಕಪ್ಪ ಅಂದ್ರೆ, ಇನ್ನೊಂದು ಸಾರಿ ಯಾರೂ ಕೂಡ ಈ ರೀತಿ ತಪ್ಪನ್ನು ಮಾಡಬಾರ್ದು. ಆ ರೀತಿ ಇವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಕಾಮ ಅಂತಕ್ಕಂಥದ್ದು ಪ್ರತಿಯೊಬ್ಬರನ್ನ ಕೆಡಿಸ್ತಾ ಅದ. ಹತೋಟಿಯಲ್ಲಿರಬೇಕದು, ಅದು ಹತೋಟಿಯಲ್ಲಿರಬೇಕು. 5 ನಿಮಿಷ ಕ್ಷಣಿಕ ಸುಖಕ್ಕೋಸ್ಕರ ನಿಹಾರಿಕಾ ಅಂತಕ್ಕಂಥ 4 ವರ್ಷದ ಕಂದಮ್ಮನನ್ನು ಸ್ವತಃ ತಂದೆನ ಕೊಲ್ಲೋ ಅಷ್ಟರ ಮಟ್ಟಿಗೆ ಮುಂದೆ ಹೋಗಿರ್ತಾನಪ್ಪ ಅಂದ್ರೆ ಅವನಿಗೆ ಆಗಿರ್ತಕ್ಕಂಥ ಆ ಮಾನಸಿಕ ಕಿರುಕುಳ ಎಂಥದ್ದಿರಬೇಕು. ಕಮೆಂಟ್ ಮಾಡಿರಿ, ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ.